ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಾಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ಕನ್ನಡಿಗರ ಚಾನೆಲ್ ಅನ್ನು ಬೆಂಬಲಿಸಿ. ನನ್ನ ಹೆಸರು ಯೋಗೇಶ್. ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಫ್ರೆಂಡ್ ಮಧು, ನಾವಿಬ್ಬರೂ ತುಂಬಾ ಒಳ್ಳೆಯ ಗೆಳೆಯರು. ಚಿಕ್ಕಂದಿನಿಂದಲೂ ಜೊತೆಯಲ್ಲಿ ಇರುತ್ತಿದ್ದೆವು. ಇಬ್ಬರು ಜೊತೆಯಲ್ಲಿ ಎಲ್ಲಾ ಕಡೆಯಲ್ಲಿ ಸುತ್ತಾಡುತ್ತಾ ನಾವು ಎಲ್ಲವನ್ನೂ ಶೇರ್ ಮಾಡಿಕೊಳ್ಳುತ್ತಿದ್ದೇವೆ. ನಾನು ಸಾಫ್ಟ್ವೇರ್ ಕೆಲಸವನ್ನು ಹುಡುಕಿಕೊಂಡು ಕಂಪನಿಗೆ ಸೇರಿದರೆ, ಅವನು ಅಕೌಂಟೆಂಟ್ ಆಗಿ ಇನ್ನೊಂದು ಕಡೆ ಕೆಲಸಕ್ಕೆ ಸೇರಿಕೊಂಡ. ನನಗೆ ಮದುವೆಯಾಗಿದೆ. ನನ್ನ ಹೆಂಡತಿಯ ಹೆಸರು ಶ್ರೀಜಾ. ನಾನು ನನ್ನ ಆಫೀಸಿಗೆ ಹತ್ತಿರವಾಗುವ ರೀತಿಯಲ್ಲಿ ಅಲ್ಲೇ ಒಂದು ಫ್ಲಾಟ್ ಅನ್ನು ಬಾಡಿಗೆಗೆ ತೆಗೆದುಕೊಂಡೆ. ಹಾಗೆ ನಾನು ನನ್ನ ಫ್ರೆಂಡ್ ಮಧುಗೂ ಕೂಡ ಹೇಳಿದೆ, ನೀನು ಯಾಕೆ ದೂರದಲ್ಲಿ ಇರುತ್ತೀಯಾ, ನೀನು ನಮ್ಮ ಹತ್ತಿರವಾಗುವ ರೀತಿಯಲ್ಲಿ ಇಲ್ಲೇ ಒಂದು ಮನೆ ತೆಗೆದುಕೋ ಅಂತ ಹೇಳಿದೆ. ಹಾಗೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಒಂದು ಫ್ಲಾಟ್ ಬಾಡಿಗೆಗೆ ತೆಗೆದುಕೊಂಡು ಮಧು ಅಲ್ಲಿ ಬಂದು ಸೇರಿಕೊಂಡ. ನನ್ನ ಸಂಸಾರದ ಬಗ್ಗೆ ಹೇಳುವುದಾದರೆ, ನಾನು ಮದುವೆಯಾಗಿ ಮೂರು ವರ್ಷ ಕಳೆದಿದೆ. ನಾನು ಮತ್ತು ನನ್ನ ಹೆಂಡತಿ ಶ್ರೀಜಾ ಸಮಯ ಸಿಕ್ಕಾಗಲೆಲ್ಲ ಸೇರುತ್ತಿದ್ದು ಜೀವನವನ್ನು ಚೆನ್ನಾಗಿ ಎಂಜಾಯ್ ಮಾಡುತ್ತಿದ್ದೆವು. ಆದರೆ ಇನ್ನೂ ನಮಗೆ ಮಕ್ಕಳಾಗಲಿಲ್ಲ. ನನ್ನ ಹೆಂಡತಿಗೆ ಮಕ್ಕಳೆಂದರೆ ತುಂಬಾ ಇಷ್ಟ. ಆದರೆ ನಾವಿಬ್ಬರೂ ಎಷ್ಟು ಪ್ರಯತ್ನಿಸಿದರೂ ನಮಗೆ ಮಕ್ಕಳಾಗಲಿಲ್ಲ. ಫ್ರೆಂಡ್ಸ್ ಹತ್ತಿರ ಕೇಳಿದಾಗ ಎಲ್ಲರೂ ಅದರ ಬಗ್ಗೆ ಯೋಚನೆ ಮಾಡಬೇಡ, ಸ್ವಲ್ಪ ಟೈಮ್ ತೆಗೆದುಕೊಂಡು ಆಗುತ್ತದೆ ಅಂತ ಹೇಳಿದರು. ಅದಕ್ಕಾಗಿ ನಾವಿಬ್ಬರೂ ಹಗಲು ರಾತ್ರಿ ಎನ್ನದೆ ಮಗುವಿಗಾಗಿ ಪ್ರಯತ್ನ ಮಾಡುತ್ತಿದ್ದೇವೆ. ಆದರೆ ಏನು ಫಲ ಕಾಣಲಿಲ್ಲ. ಹಾಗಾಗಿ ಒಮ್ಮೆ ನಾನು ಡಾಕ್ಟರ್ ಹತ್ತಿರ ಹೋಗಿ ಚೆಕ್ ಮಾಡಿಸಿಕೊಂಡು ಬಂದೆ. ನಾನು ಮನೆಗೆ ಬಂದಾಗ ಶ್ರೀಜಾ ಡಾಕ್ಟರ್ ಏನು ಹೇಳಿದರು ಅಂತ ಕೇಳಿದಳು. ಎಲ್ಲವೂ ಸರಿಯಾಗಿ ಇದೆಯಂತೆ ಅಂತ ಹೇಳಿದೆ. ಆದರೆ ನಿಜ ಹೇಳಬೇಕೆಂದರೆ ಡಾಕ್ಟರ್ ನನ್ನಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಮಗು ಹುಟ್ಟುವುದು ಸ್ವಲ್ಪ ಕಷ್ಟ ಅಂತ ಹೇಳಿದರು. ಅದನ್ನು ಕೇಳಿ ನನಗೆ ತುಂಬಾ ಬೇಜಾರಾಗಿತ್ತು. ಆದರೆ ಶ್ರೀಜಾಗೆ ಮಗು ಅಂದರೆ ತುಂಬಾ ಇಷ್ಟ. ನನ್ನ ಸಮಸ್ಯೆಯ ಬಗ್ಗೆ ಅವಳಿಗೆ ಹೇಗೆ ಹೇಳಲಿ ಅಂತ ಯೋಚನೆ ಆಗುತ್ತಿತ್ತು. ಅವಳಿಗೆ ನಿರಾಶೆ ಮಾಡುವ ಮನಸ್ಸು ನನಗೆ ಇರಲಿಲ್ಲ. ತುಂಬಾ ಯೋಚನೆ ಮಾಡಿದ ನಂತರ ನಾನೊಂದು ನಿರ್ಧಾರಕ್ಕೆ ಬಂದೆ. ಇದಕ್ಕೆ ಮಧುವಿನ ಸಹಾಯ ತೆಗೆದುಕೊಳ್ಳಬೇಕೆಂದು ಯೋಚಿಸಿದೆ. ಆದರೆ ನೇರವಾಗಿ ಕೇಳುವುದು ಸರಿಯಾಗಲ್ಲ. ಅವನು ಒಪ್ಪದೇ ಇರಬಹುದು. ಒಂದು ವೇಳೆ ಅವನು ಒಪ್ಪಿಕೊಂಡರೂ ಶ್ರೀಜಾಗೆ ಒಪ್ಪಿಸುವುದು ಹೇಗೆ? ಒಂದು ವೇಳೆ ಅವರಿಬ್ಬರೂ ಒಪ್ಪಿಕೊಂಡರು, ಆಮೇಲೆ ಈ ಮೊದಲಿನ ಪ್ರೀತಿ ನಮ್ಮ ಸಂಸಾರದಲ್ಲಿ ಇರುತ್ತದೆಯೋ ಇಲ್ಲವೋ? ಹೀಗೆಲ್ಲ ಆಲೋಚನೆಗಳು ನನ್ನ ಸುತ್ತ ಸುಳಿಯತೊಡಗಿದವು. ಆಗ ನಾನೊಂದು ನಿರ್ಧಾರ ಮಾಡಿದೆ. ಒಂದು ಪ್ಲಾನ್ ಮಾಡಿ ಟ್ರೈ ಮಾಡೋಣ ಅಂದುಕೊಂಡೆ. ನಾನು ಸ್ವಲ್ಪ ಶ್ರೀಜಳಿಂದ ದೂರ ಇರುವ ಹಾಗೆ ಪ್ರಯತ್ನ ಮಾಡಿದರೆ ಹೇಗೆ? ಅದು ಎಷ್ಟು ಕೆಲಸ ಮಾಡುತ್ತದೆ ಗೊತ್ತಿಲ್ಲ, ಆದರೂ ಒಮ್ಮೆ ಟ್ರೈ ಮಾಡೋಣ ಅಂದುಕೊಂಡು ತೀರ್ಮಾನಿಸಿದೆ. ಹಾಗೆ ಅಂದುಕೊಂಡು ನಾನು ಪ್ರತಿದಿನ ಬೆಳಗ್ಗೆನೆ ಆಫೀಸಿಗೆ ಹೋಗಿ ರಾತ್ರಿ ಹನ್ನೊಂದು ಗಂಟೆಯ ಮೇಲೆ ಮನೆಗೆ ಬರುತ್ತಿದ್ದೆ. ಹಾಗೆ ಬಂದ ಮೇಲೂ ನಾನು ಅವಳ ಜೊತೆ ಬೆರೆಯದೆ ನಾನು ಸ್ವಲ್ಪ ಬ್ಯುಸಿಯಾಗಿ ಇರುತ್ತಿದ್ದೆ. ಅವಳು ಹತ್ತಿರ ಬಂದರೂ ಏನಾದರೂ ಒಂದು ಕಾರಣ ಹೇಳಿ ನಾನು ತಪ್ಪಿಸಿಕೊಂಡು ಸ್ವಲ್ಪ ದೂರ ಹೋಗುತ್ತಿದ್ದೆ. ಹೀಗಿರುವಾಗ ಒಮ್ಮೆ ನನಗೆ ಆಫೀಸಿನ ಕೆಲಸದ ನಿಮಿತ್ತ ಬೇರೆ ಸಿಟಿಗೆ ಹೋಗಬೇಕಾಗಿತ್ತು. ಒಂದು ವಾರದ ಟ್ರೈನಿಂಗ್ ಇತ್ತು. ಈ ವಿಷಯವನ್ನು ಶ್ರೀಜಾಗೆ ಹೇಳಿದೆ. ಅವಳು ಒಂದು ವಾರ ನಾನು ಒಬ್ಬಳೇ ಹೇಗೆ ಇರಲಿ ಅಂತ ಕೇಳಿದಳು. ಏನು ತೊಂದರೆ ಇಲ್ಲ, ಎದುರುಗಡೆಯ ಫ್ಲಾಟ್ ಅಲ್ಲಿ ಮಧು ಇದ್ದಾನೆ. ನಿನಗೇನಾದರೂ ಬೇಕಾದರೆ ಅವನನ್ನೇ ಕೇಳು. ಅವನು ನಿನ್ನನ್ನು ಎಲ್ಲಿಗೆ ಬೇಕು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾನೆ ಅಂತ ಹೇಳಿದೆ. ಅವಳು ಸರಿ ಅಂತ ಒಪ್ಪಿಕೊಂಡಳು. ಹಾಗೆ ಮಧುವಿನ ಹತ್ತಿರ ಹೋಗಿ ನನಗೆ ಟ್ರೈನಿಂಗ್ ಇರುವ ಬಗ್ಗೆ ಹೇಳಿದೆ. ಒಂದು ವಾರದ ಮಟ್ಟಿಗೆ ನಾನು ಮನೆಯಲ್ಲಿ ಇರುವುದಿಲ್ಲ, ಅವಳೇನಾದರೂ ಸಹಾಯ ಕೇಳಿದರೆ ದಯವಿಟ್ಟು ಮಾಡು ಅಂತ ಹೇಳಿದೆ. ಅವನು ಸಂತೋಷದಿಂದ ಒಪ್ಪಿಕೊಂಡು, ನೀನು ಯಾವುದು ಯೋಚನೆ ಮಾಡಬೇಡ, ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ, ನೀನು ಆರಾಮವಾಗಿ ಟ್ರೈನಿಂಗ್ ಮುಗಿಸಿಕೊಂಡು ಬಾ ಅಂತ ಹೇಳಿದ. ಅವನಿಗೆ thanks ಹೇಳಿ ನಾನು ನನ್ನ ಆಫೀಸಿಗೆ ಟ್ರೈನಿಂಗ್ ಅಂತ ಹೊರಟೆ. ನಾನು ಹೋದ ನಂತರ ಶ್ರೀಜಾ ಮಧುವಿನ ಹತ್ತಿರ ಹೋಗಿ, ಮಧು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಾಗಿದೆ, ಬರ್ತೀರಾ ಅಂತ ಕೇಳಿದಳು. ಅದಕ್ಕೆ ಅವನು ಆಯ್ತು ಬರ್ತೇನೆ ಅಂತ ಹೇಳಿದ. ಹಾಗೆ ಇಬ್ಬರೂ ಬೈಕ್ನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಇಬ್ಬರೂ ಒಬ್ಬರಿಗೊಬ್ಬರು ಅಂಟಿಕೊಂಡು ಕುಳಿತಿದ್ದರು. ಆ ಸ್ಪರ್ಶ ಮಧುವಿಗೆ ನಾಲ್ಕು ಹೊಸ ಅನುಭವವಂತೆ ಅನಿಸಿತು. ಶ್ರೀಜಾ ಮನಸ್ಸಿನಲ್ಲಿ ಅಂದುಕೊಂಡಳು, ಹೇಗಿದ್ದರೂ ನನಗೆ ಮಕ್ಕಳಾಗಲಿಲ್ಲ ಮತ್ತು ನನ್ನ ಗಂಡ ಈ ನಡುವೆ ನನಗೆ ಪ್ರೀತಿಯ ತೋರಿಸುತ್ತಿಲ್ಲ. ಹೀಗೆಲ್ಲ ಇರುವಾಗ ಶ್ರೀಜಾಗೆ ಮಧುವಿನ ಬಗ್ಗೆ ಆಸಕ್ತಿ ಮೂಡಿತು. ಹೇಗಾದರೂ ಮಾಡಿ ಮಧುವನ್ನು ತನ್ನ ಕಡೆ ಸೆಳೆಯಬೇಕು ಅಂತ ಅಂದುಕೊಂಡಳು. ಸ್ಪೀಡ್ ಬ್ರೇಕರ್ ಬಂದಾಗಲೆಲ್ಲ ಮಧುವಿನ ಮೇಲೆ ಬಿದ್ದು ಅವನಿಗೆ ತನ್ನ ಸ್ಪರ್ಶದ ರುಚಿಯನ್ನು ತೋರಿಸಿದಳು. ನಾನು ಮೊದಲಿನಿಂದ ಮಧುವಿನ ಬಗ್ಗೆ ಶ್ರೀಜಾಗೆ ಎಲ್ಲ ವಿಷಯಗಳನ್ನು ಹೇಳಿದ್ದೆ. ಅವನು ನನ್ನ ತುಂಬಾ ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ್ದೆ. ಈಗ ಮಧು ಮತ್ತು ಶ್ರೀಜಾ ತುಂಬಾ ಕ್ಲೋಸ್ ಆದರು. ಹೇಗಿದ್ದರೂ ನಾನು ಒಬ್ಬನೇ ಇರುತ್ತೇನೆ, ನೀನು ನನ್ನ ಗಂಡ ಬರೋವರೆಗೂ ನಮ್ಮ ಮನೆಯಲ್ಲಿ ಇರು ಅಂತ ಶ್ರೀಜಾ ಮಧುವನ್ನು ತನ್ನ ರೂಮ್ಗೆ ಕರೆದುಕೊಂಡು ಹೋದಳು. ಅವನು ಮನೆಯಲ್ಲಿರುವಾಗ ಶ್ರೀಜಾ ಸಣ್ಣ ಸ್ಕರ್ಟ್ ಹಾಕಿಕೊಂಡು ಓಡಾಡುತ್ತಿದ್ದಳು. ಮಧುವನ್ನು ತನ್ನ ಕಡೆ ಸೆಳೆಯಲು ಪ್ರಯತ್ನ ಮಾಡುತ್ತಿದ್ದಳು. ನಿನ್ನ ಬಗ್ಗೆ ಹೇಳು ಅಂತ ಮಧುವಿನ ಪಕ್ಕದಲ್ಲೇ ಹೋಗಿ ಕುಳಿತುಕೊಂಡಳು. ಆಗ ಮಧು, ಯೋಗೇಶ್ ನನಗೆ ಚಿಕ್ಕವನಿಂದಲೂ ಎಲ್ಲವನ್ನೂ ಶೇರ್ ಮಾಡಿಕೊಳ್ಳುತ್ತಿದ್ದ ಅಂತ ಎಲ್ಲ ವಿಷಯವನ್ನು ಹೇಳುತ್ತಾ ಅವಳನ್ನು ನೋಡುತ್ತಿದ್ದ. ಶ್ರೀಜಾ ಹಾಗೆ ಮಾತನಾಡುತ್ತಾ ಅವನ ಭುಜದ ಮೇಲೆ ಕೈ ಇಟ್ಟುಕೊಂಡು ಕುಳಿತಳು. ಈಗ ಮಧುವಿಗೆ ತಡೆಯಲಾಗದೆ ಆಮೇಲೆ ಅವಳನ್ನು ತಬ್ಬಿಕೊಂಡ. ಇದುವರೆಗೆ ಯೋಗೇಶ್ ನಿನ್ನ ಜೊತೆ ಎಲ್ಲವನ್ನೂ ಸೇರಿ ಶೇರ್ ಮಾಡಿಕೊಳ್ಳುತ್ತಿದ್ದರು ಅಲ್ಲವಾ? ಆದರೆ ಇದೊಂದು ಮಾತ್ರ ಬಾಕಿ ಇತ್ತಲ್ವಾ, ಈಗ ಇದನ್ನು ಶೇರ್ ಮಾಡಿಕೋ ಅಂತ ಶ್ರೀಜಾ ಮಧುವನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಹೀಗೆ ನಾನು ವಾಪಸ್ ಮನೆಗೆ ಹೋಗುವವರೆಗೂ ಐದು ದಿನವೂ ಇಬ್ಬರೂ ಒಂದೇ ಫ್ಲಾಟಿನಲ್ಲಿ ಉಳಿದುಕೊಂಡು ತಮಗೆ ಇಷ್ಟ ಬಂದಂತೆ ಎಲ್ಲ ರೀತಿಯಲ್ಲಿ ಆನಂದವನ್ನು ಹೊಂದಿದ್ದಾರೆ. ಹಾಗೆ.
ನಾನು ಊರಿಗೆ ಬಂದಾಗ ಮತ್ತೆ ಮೊದಲಿನಂತೆ ಶ್ರೀಜಾಳ ಜೊತೆ ಚೆನ್ನಾಗಿ ಇದ್ದೆ. ನಾನು ಅವಳನ್ನು ಯಾವುದರ ಬಗ್ಗೆಯೂ ಕೇಳಲಿಲ್ಲ. ನಾನು ಮತ್ತು ಶ್ರೀಜಾ ಈ ಮೊದಲಿನಂತೆ ಪ್ರತಿದಿನವೂ ನಾವು ಮತ್ತೆ ಸೇರುತ್ತಿದ್ದೆವು. ಹೀಗೆ ಕೆಲವು ದಿನಗಳ ನಂತರ ಶ್ರೀಜಾ ಪ್ರೆಗ್ನೆಂಟ್ ಆದಳು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ನಾನು ಅಂದುಕೊಂಡ ಕೆಲಸ ಕೂಡ ಆಗಿತ್ತು. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.